Hi everyone, welcome back to my channel. And yes, ನಾವಿವಾಗ ಆಹಾರ ಮೇಳಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಇವಾಗಷ್ಟೇ ಪ್ಯಾಲೇಸ್ ನೋಡ್ಕೊಂಡು ಬಂದ್ವಿ ಅಲ್ವಾ, ಇನ್ನೂ ಟೈಮ್ ಇದೆ. ಇವಾಗ ಇನ್ನೂ 4 ಓ ಕ್ಲಾಕ್ ಅಷ್ಟೇ ಆಗಿರೋದು. ಸೊ ಬನ್ನಿ, ಫುಡ್ ಫೆಸ್ಟಿವಲ್ ಹೋಗೋಣ. ಈ ಸರಿ ಏನೆಲ್ಲ ವೆರೈಟೀಸ್ ಇದೆ, ವೆರೈಟಿ ಡಿಶಸ್ ಇದೆ, ಅದರ ಟೇಸ್ಟ್ ಹೇಗಿದೆ ಎಲ್ಲದನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ ಕೂಡ ಟ್ಯಾಪ್ ಮಾಡ್ಕೊಳ್ಳಿ. ಸೊ ಎಸ್, ಫೈನಲಿ ಆಹಾರ ಮೇಳಕ್ಕೆ ಬಂದುಬಿಟ್ವಿ. ಎಷ್ಟೊಂದು ಕ್ರೌಡ್ ಇದೆ ನೋಡಿ. ದಸರಾ ಸೀಸನ್ ಅಂತ ಅಂದರೆ ಇದೊಂದು ಚಂದ ಮೈಸೂರಲ್ಲಿ. ಎಲ್ಲಿ ನೋಡಿದ್ರು ಜನ ಗಿಜಿ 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 ಅಂತಿರ್ತಾರೆ. ಕಾಲಿಟ್ಟ ಕಡೆ ಎಲ್ಲ ರಶ್ಶೆ. ಏನಿವೆ ಸರಿ ಬನ್ನಿ, ನಾವು ಒಳಗೆ ಹೋಗೋಣ. ಏನೆಲ್ಲ ಸ್ಟಾಲ್ಸ್ ಇದೆ, ಯಾವುದೆಲ್ಲ ವೆರೈಟೀಸ್ ಆಫ್ ಫುಡ್ಸ್ ಇದೆ ನೋಡೋಣ. ಹೋ ನೋ, ಬರೋದು ಬರ್ತಾ ಇವತ್ತು ಸ್ಯಾಟರ್ಡೆ ಅನ್ನೋದನ್ನೇ ಮರ್ತು ಬಂದಿದ್ದೀನಿ. ಎಂಟ್ರಿಯಲ್ಲೇ ಬರೀ ನಾನ್ ವೆಜ್ ಸಿಗ್ತಿದೆ. So sad of me. ಇನ್ನೇನು ಮಾಡೋಕ್ಕಾಗುತ್ತೆ, ಬನ್ನಿ ವೆಜ್ ಹುಡುಕೊಂಡು ಹೋಗೋಣ. ಹಾಂ, ಇದಂತೂ ನಾನು ನಿಮಗೆ ಖಂಡಿತ ಹೇಳಲೇಬೇಕಾದಂಥದ್ದು ಒಂದು ವಿಷಯ. ನಮ್ಮ ಡಿ ಬಾಸ್ ಅವರ ಸೋದರಳಿ ಅವ್ರದ್ದು ಸ್ಟಾಲ್ ಇದು, ನೆಮ್ಮದಿಯಿಂದ ಊಟ ಮಾಡಿ ಅಂತ. ಬಟ್ ಇದು ಕೂಡ ನಾನ್ ವೆಜ್ಜೇ, ಸೊ ನಾವು ತಿನ್ನೋಕ್ಕಾಗಲ್ಲ. ಯಾರೆಲ್ಲ ಡಿ ಬಾಸ್ ಫ್ಯಾನ್ ಇದ್ದೀರಾ ಕಮೆಂಟ್ ಮಾಡಿ. ಏನಿವತ್ತು ನಮ್ಮ ಹಣೆ ಬರನೇ ಸರಿ ಇಲ್ಲ ಅನ್ಸುತ್ತೆ. ಎಷ್ಟು ದೂರ ಹೋದರೂ ಬರೀ ನಾನ್ ವೆಜ್ ಹೋಟೆಲ್ಸೇ ಸಿಗ್ತಾಯಿದೆ. ಮೊದಲೇ ಪ್ಯಾಲೇಸ್ ಎಲ್ಲ ಸುತ್ತಾಡ್ಕೊಂಬಂದು ಸ್ವಲ್ಪ ಸುಸ್ತಾಗಿದೆ. ಏನಾದರೂ ತಿನ್ನೋಣ ಅಂದರೆ ಏನೂ ಸಿಗ್ತಾನೇ ಇಲ್ಲ ವೆಜ್ ಹೋಟೆಲ್ಸು. ಓ, ಫೈನಲಿ ಸಿಕ್ತು ಉಡುಪಿ ಬೆಣ್ಣೆ ದೋಸೆ. ಯೂಶ್ವಲ್ ಆಗಿ ದಾವಣಗೆರೆ ಬೆಣ್ಣೆ ದೋಸೆ ತಿಂತಾಯಿದ್ವಿ, ಇವತ್ತು ಉಡುಪಿ ಬೆಣ್ಣೆ ದೋಸೆ ತಿನ್ನೋಣ ಬನ್ನಿ. ಸೊ ಫೈನಲಿ ನಾನು ಫಸ್ಟ್ ಟೇಸ್ಟ್ ಮಾಡ್ತಾ ಇರೋದು ಉಡುಪಿ ಬೆಣ್ಣೆ ದೋಸೆ. ಚೆನ್ನಾಗಿದೆ ಬೆಣ್ಣೆ ದೋಸೆ. ಆ್ಯಂಡ್ ಫೈನಲಿ ಹೊಟ್ಟೆ ಹಸ್ದಿದ್ದಕ್ಕೂ ಅದಕ್ಕೂ ಏನೋ ಸ್ವಲ್ಪ ಹೊಟ್ಟೆ ತುಂಬ ತಿಂದರೆ ಸಾಕಾಗಿತ್ತು. ಆ್ಯಂಡ್ ಈ ಸರಿ ಆಹಾರ ಮೇಳ ಅಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್ ಎಲ್ಲ ಆರ್ಗನೈಸ್ ಮಾಡಿದರು. ನಮ್ಮ ಮಕ್ಕಳಿಗೆ ಫಸ್ಟು ಹೋಗಿ ಹೋಗಿ ಅಂತ ಎಷ್ಟು ಹೇಳಿದ್ರು ಹೋಗ್ತಿರ್ಲಿಲ್ಲ. ಬಟ್ ಆಮೇಲೆ ಹೋದವರು ವಾಪಸ್ ಬನ್ನಿ ಅಂದರೂ ಬರ್ತಿರಲಿಲ್ಲ. ಸೊ ತಿನ್ನೋದ್ರ ಜೊತೆಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೂಡ ಆಯಿತು, ಮಕ್ಕಳು ಕೂಡ ಎಂಜಾಯ್ ಮಾಡಿದ್ರು. ಸೊ ಹಾಕಿದ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಎಲ್ಲ ಮಾಡಿ ಅವರು ಕೂಡ ಖುಷಿಪಟ್ಟರು, ಎಂಜಾಯ್ ಮಾಡಿದ್ರು.
Subwoofer kick test. Balance check. Left channel. The sound should now be at the left speaker. Right channel. The sound should now be at the right speaker. Left channel. Right channel. Left channel. Right channel. Left channel. Right channel.
Left channel. Right channel. Before proceeding with this show, you'll have to do one more test. Testing at maximum volume. Starting in 10, 9, 8, 7, 6, 5, 4, 3, 2, 1.
And ನಾನು ನೆಕ್ಸ್ಟ್ ಟ್ರೈ ಮಾಡಿದ್ದ ಫುಡ್ ಬಂದು ಗಿರ್ಮಿಟ್. ಇದು ನಾರ್ತ್ ಕರ್ನಾಟಕ ಸೈಡಲ್ಲಿ ಫೇಮಸ್ಸು. ನಾನು ಇದ್ರ ಹೆಸರು ಮಾತ್ರ ಕೇಳಿದ್ದೆ, ಬಟ್ ಒಂದು ಸಾರಿನೂ ಟೇಸ್ಟ್ ಮಾಡಿರಲಿಲ್ಲ. ಸೊ ಈ ಸಾರಿ ಟೇಸ್ಟ್ ಮಾಡೋಣ ಅಂತ ತೊಗೊಂಡು ಟೇಸ್ಟ್ ಮಾಡ್ತಾಯಿದ್ದೀನಿ. And okay, not bad, taste wise ಕೂಡ ಚೆನ್ನಾಗಿದೆ. ಆವಾಗ ಎಂಟರ್ಟೈನ್ಮೆಂಟ್ ಆಯಿತು, ಇವಾಗ ಫನ್ ಟೈಮು. ಇಲ್ಲಿ ಮಕ್ಕಳಿಗೆ ಅಂತ ಸ್ವಲ್ಪ ಗೇಮ್ಸ್ ಕೂಡ ಆರ್ಗನೈಸ್ ಮಾಡಿದ್ದಾರೆ. ತುಂಬ ವೆರೈಟೀಸ್ ಆಫ್ ಗೇಮ್ಸ್ ಇದೆ. ಪ್ರತಿಯೊಂದು ಗೇಮ್ಗೂ ಪೇ ಮಾಡಿ ಆಟ ಆಡಬೇಕು. ಕುದುರೆ ಇದೆ, ಏರೋಪ್ಲೇನ್ ಇದೆ ಆ್ಯಂಡ್ ಟ್ರೈನ್ ಇದೆ, ಎಲ್ಲ ಥರ ತುಂಬ ಗೇಮ್ಸ್ ಇದೆ. ಆ್ಯಂಡ್ ನನ್ನ ಮಗಳಿಗೆ ಲಾಸ್ಟ್ ಟೈಮ್ ಇದನ್ನು ಎಕ್ಸಿಬಿಷನಲ್ಲೆಲ್ಲ ಆಡಿದ್ಲಲ್ಲ, ಸೊ ಅವಳು ಇದನ್ನೇ ಆಟ ಆಡ್ತೀನಿ ಅಂತ ಚೂಸ್ ಮಾಡಿಕೊಂಡ್ಲು. ಸೊ ಓಕೆ ಅಂತ ಹೇಳಿ ನಾನು ಕೂಡ ಪೇ ಮಾಡಿ ಒಳಗೆ ಕಳಿಸ್ದೆ. ಅವಳು ಕೂಡ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದಳು.
ಆ್ಯಂಡ್ ನೆಕ್ಸ್ಟ್ ನಾನು ಟ್ರೈ ಮಾಡಿದ ಫುಡ್ ಬಂದು ಪೈನಾಪಲ್ ಹೋಳಿಗೆ. ಫಸ್ಟ್ ಟೈಮ್ ನಾನು ಕೇಳಿದ್ದು ಪೈನಾಪಲ್ ಹೋಳಿಗೆ ಅಂತ. ಸೊ ಹೇಗಿದೆ ಅಂತ ಟೇಸ್ಟ್ ಮಾಡಬೇಕು ಅನ್ನೋ ಕ್ಯೂರಿಯಾಸಿಟಿ ಕೂಡ ಬಂತು. ಸೊ ಟೇಸ್ಟ್ ಮಾಡೋಣ ಅಂತಲೇ ತೊಗೊಂಡೆ. ಸಕ್ಕತ್ತಾಗಿದೆ ಟೇಸ್ಟ್ ವೈಸ್ ಅಂತೂ. ನೀವು ಫುಡ್ ಫೆಸ್ಟಿವಲಿಗೆ ಬಂದರೆ ಇದನ್ನಂತೂ ಮಿಸ್ ಮಾಡಿಕೊಳ್ಳೇಬೇಡಿ. ನೆಕ್ಸ್ಟ್ ಟ್ರೈ ಮಾಡಿದ ಫುಡ್ ಬಂದು ನೀರು ದೋಸೆ ಮತ್ತು ಮಶ್ರೂಮ್ ಕರಿ. ಆ್ಯಂಡ್ ನೀರು ದೋಸೆ ಜೊತೆಗೆ ಫಿಶ್ ಕರಿ ಆದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇವತ್ತು ಸ್ಯಾಟರ್ಡೇ ಆಗಿದ್ದರಿಂದ ನಾವು ನಾನ್ ವೆಜ್ ತಿನ್ನಲ್ಲ. ಸೊ ಹಾಗಾಗಿ ಮಶ್ರೂಮ್ ಕರಿ ತೊಗೊಂಡೆ. ಆ್ಯಂಡ್ ಮಶ್ರೂಮ್ ಕರಿ ಜೊತೆ ಕೂಡ ನೀರು ದೋಸೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದು ನಾವು ರೆಗ್ಯುಲರಾಗಿ ಟೇಸ್ಟ್ ಮಾಡುವಂಥ ಪೊಟ್ಯಾಟೊ ಟ್ವಿಸ್ಟರ್. ಇದು ರೆಗ್ಯುಲರಾಗಿ ನಾವು ನಮ್ಮ ಮನೆ ಹತ್ರನೂ ಕೂಡ ತಿಂತಾನೆ ಇರ್ತೀವಿ. ಸೊ ಒಂದಕ್ಕೆ ಖಾರ ಕಮ್ಮಿ ಹಾಕ್ಸಿದ್ದೆ, ಅದು ಮಕ್ಕಳಿಗೆ ಅಂತ. ಸೊ ಇದು ನಾವು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕಿಸ್ಕೊಂಡಿರೋದು ನಮಗೆ ಅಂತ. ಆ್ಯಂಡ್ ನಮ್ಮ ಮನೆ ಹತ್ರ ಸಿಗುವಂಥ ಪೊಟ್ಯಾಟೊ ಟ್ವಿಸ್ಟರ್ಗೂ ಇಲ್ಲಿ ಸಿಗುವಂಥ ಪೊಟ್ಯಾಟೊ ಟ್ವಿಸ್ಟರ್ಗೂ ಟೇಸ್ಟ್ ಹೇಗಿದೆ ಕಂಪೇರ್ ಮಾಡೋಣ ಅಂತ. ಟೇಸ್ಟ್ ಏನೂ ವೇರಿ ಇಲ್ಲ, ಸೇಮ್ ಇದೆ. ನಮ್ಮನೆ ಹತ್ರನೂ ಇದೇ ಟೇಸ್ಟೇ ಸಿಗೋದು ಪೊಟ್ಯಾಟೊ ಟ್ವಿಸ್ಟರು, ಇಲ್ಲೂ ಅದೇ ಥರನೇ ಟೇಸ್ಟು, ಡಿಫ್ರೆನ್ಸ್ ಏನೂ ಇಲ್ಲ. ಬಟ್ ಪ್ರೈಸ್ ಮಾತ್ರ ಡಿಫ್ರೆನ್ಸ್ ಇದೆ.
ಆ್ಯಂಡ್ ನೆಕ್ಸ್ಟ್ ನಾವು ಟ್ರೈ ಮಾಡಿದ ಫುಡ್ ಬಂದು ಕ್ಯಾಪ್ಸಿಕಮ್ ಬೋಂಡ. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಮೆಣಸಿನ್ಕಾಯಿ ಬೇರೆ ಕೊಟ್ಟಿದ್ದಾರೆ. ಹೇಗಿರುತ್ತೆ ಅನ್ನೋ ಗೊತ್ತಿಲ್ಲ, ಟೇಸ್ಟ್ ಮಾಡೋಣ. ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡಿದರು ಅಂತ ತಿಂದೆ ನಾನು, ಬಟ್ ಅದು ತುಂಬಾ ಖಾರ ಇತ್ತು. ಅದ್ರ ಖಾರ ಏನು ಕಮ್ಮಿ ಆಗಿರಲಿಲ್ಲ. ಆ್ಯಂಡ್ ಇದ್ರ ಜೊತೆಗೆ ಕಲರ್ಫುಲ್ಲಾಗಿ ಏನು ಆನಿಯನ್ನು, ಕ್ಯಾರೆಟು ಎಲ್ಲ ಮೇಲೆ ಡೆಕೋರೇಟ್ ಮಾಡಿ ಕೊಟ್ಟಿದ್ದಾರೆ. ಆ್ಯಂಡ್ ಪುದೀನ ಚಟ್ನಿ ಜೊತೆ ಕೊಟ್ಟಿದ್ದಾರೆ. ಸೊ ಹೇಗಿರುತ್ತೆ ಟೇಸ್ಟ್ ನೋಡೋಣ ಬನ್ನಿ.
ಪುದೀನ ಚಟ್ನಿ ಜೊತೆಗೆ ಕ್ಯಾಪ್ಸಿಕಮ್ ಬೋಂಡ ಬಿಸಿ ಬಿಸಿಯಾಗಿ ಕೊಟ್ಟಿದ್ದರು, ಸಖತ್ತಾಗಿತ್ತು. ಆ್ಯಂಡ್ ಖಾರ ಖಾರವಾಗಿ ಕೂಡ ಇತ್ತು, ಸಖತ್ ಖಾರ ಇತ್ತು. ಬಟ್ ಟೇಸ್ಟ್ ಅಂತೂ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ. So last but not the least ಅಂತ ನಾನು ಫೈನಲಾಗಿ ತೊಗೊಂಡಿದ್ದು ಮಡಿಕೆ soda, salt and pepper regular ನಾನು ತೊಗೊಂಡಿರೋದು. ಎಷ್ಟೇ ತಿಂದು ಏನೇ ತಿಂದಿದ್ರೂ ಕೂಡ ಒಂದು ಸೋಡಾ ಅಂತ ಕುಡಿದ್ರೆ ತಿಂದಿರೋದೆಲ್ಲ ನೀಟಾಗಿ ಡೈಜೆಷನ್ ಆಗುತ್ತೆ. ಸೊ ಹಾಗಾಗಿ ಸೋಡಾ ಅಂತೂ ಮಿಸ್ ಮಾಡ್ಕೋಬಾರ್ದು.
ಸೊ ಟೈಮ್ ಆಲ್ರೆಡಿ 8 ಓ ಕ್ಲಾಕ್ ಆಗಿದೆ. ಹೆಂಗೆ ಟೈಮ್ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಈ ವರ್ಷ ಇಲ್ಲಿಗೆ ಬಂದಿದ್ವಿ ಅಂತ ಮೆಮೊರೀಸಿಗೋಸ್ಕರ ಎಲ್ಲರೂ ಸೇರಿಕೊಂಡು ಸೆಲ್ಫಿಗೆ ಒಂದು ಪೋಸ್ ಕೊಟ್ಟು ಹೊರಡ್ತಾ ಇದ್ದೀವಿ ಇವಾಗ.
I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ನಾಳೆ ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Thank you all.